ಸೊ ಎಲ್ಲೋ ಒಂದು ಕಡೆ ಈ ಸಿಂಪ್ಟಮ್ಸ್ ಇವಾಗ ಪೈಲ್ಸು, ಫಿಶರು, ಫಿಸ್ಟುರಾ ಈ ಮೂರನ್ನು ಕೂಡ ನೀವು ಯಾವ ಥರ ಡಿಫ್ರೆನ್ಶಿಯೇಟ್ ಮಾಡ್ತೀರಾ ಸರ್? ಯಾವ್ದ್ಯಾವ್ದು ಯಾವ್ಯಾವ ಥರ ಕಾಣಿಸ್ಕೊಳ್ಳುತ್ತೆ ಅಂತ?
ಈಗ ಫೈಲ್ಸ್ ಅಂದರೆ ಕೆಲವರಿಗೆ ಮಲ ವಿಸರ್ಜನೆ ಸಮಯದಲ್ಲಿ ಬರುವಂಥ ರಕ್ತ ಬರುತ್ತೆ, ಹನಿ ಹನಿಯಾಗಿ ರಕ್ತ ಬೀಳುವಂಥದ್ದು ಇದೆ. ಅದಲ್ಲದೆ ಕೆಲವರಿಗೆ ತುರಿಕೆ ಅಂತೇಳಿ ಸ್ಟಾರ್ಟಿಂಗ್ ಸ್ಟೇಜಲ್ಲಿ ತುರಿಕೆ ಬರುತ್ತೆ. ಮತ್ತು ಕೆಲವರಿಗೆ ಉರಿ, ವಿಪರೀತ ಉರಿ ಇರುತ್ತೆ. ಇದೆಲ್ಲ ಫೈಲ್ಸ್ ಅಂತೇಳಿ ನಾವು ಅದನ್ನು ಇದು ಮಾಡಿಕೊಂಡು ಅದಕ್ಕೆ ಬೇಕಾದ ಔಷಧಿಯನ್ನು ಕೊಡ್ತೀವಿ. ಹಾಗಿದ್ರೆ ಸ್ಟಾರ್ಟಿಂಗ್ ಸ್ಟೇಜ್ ಆದರೆ ಅವರಿಗೆ ಭಾರಿ ಕಡಿಮೆ ದಿನಗಳಲ್ಲಿ ಉತ್ತಮವಾದ ರಿಸಲ್ಟ್ ಬರುತ್ತೆ, ಅವರಿಗೆ ಖರ್ಚು ಸಮೇತ ತುಂಬ ಕಡಿಮೆ ಆಗುತ್ತೆ. ಅದೇ ಥರ ಫಿಸ್ತುಲ ಅಂದರೆ ಅದು ತುಂಬ ಕ್ರಿಟಿಕಲು. ಈ ಫೈಲ್ಸಲ್ಲಿ ಇರುವಂಥದ್ರಲ್ಲಿ ಫಿಸ್ತುಲ ತುಂಬ ಕ್ರಿಟಿಕಲ್ ಆಗಿದೆ. ಅದು ಅವರು ಅದಕ್ಕೆ ಸಾರಸೂತ್ರ ಚಿಕಿತ್ಸೆ ಮಾಡ್ತಾರೆ, ಲೇಸರ್ ಮಾಡ್ತಾರೆ, ಮತ್ತು ಅದಕ್ಕೆ ಬೇಕಾದದ್ದು ಅಲೋಪತಿಗೆಯಲ್ಲಿ ಚಿಕಿತ್ಸೆ ಸಮೇತ ಇದೆ. ಆದರೆ ಯಾವುದೇ ಕಾರಣಕ್ಕೂ ಅದು ಸಂಪೂರ್ಣವಾಗಿ ವಾಸಿ ಆಗಲ್ಲ. ನಮ್ಮ ಔಷಧಿ ಅದು ಬೇರು ಸಮೇತ ಕಿತ್ತು ಹೋಗುವಾಗೆ ಔಷಧಿ, ಹೊಟ್ಟೆಗೆ ತಗೊಳ್ಳುವಂಥ ಔಷಧಿ, ಮತ್ತು ಒಂದು ಕ್ಯಾಪ್ಸಲ್ ಕೊಡ್ತೀವಿ, ಹಚ್ಚಕ್ಕೆ ಕೊಡ್ತೀವಿ. ಆ ಥರದ್ದು ಒಂದು ಕಿಟ್ ಥರ ನಾವು ಅದಕ್ಕೆ ಪ್ಯಾಕೇಜ್ ಮಾಡಿದ್ದೀವಿ. ಆ ಥರ ಒಂದು ಔಷಧಿ ಇದೆ ನಮ್ಮ ಹತ್ರ. ಅದರಲ್ಲಿ ವಿದಿನ್ 30 ಡೇಸಲ್ಲಿ ಒಳ್ಳೆ ರಿಸಲ್ಟ್ ಬರುತ್ತೆ. ಅವರು 3ರಿಂದ 4 ತಿಂಗಳು ಔಷಧಿ ಮಾಡಬೇಕಾಗತ್ತೆ. ಕೆಲವರು ಏನು ಮಾಡ್ತಾರೆ, ಅರ್ಧ ಕೋರ್ಸ್ ಮಾಡಿ ಅವರಿಗೆ ಗುಣ ಆಗಿದೆ ಅಂತೇಳಿ, ವಾಸಿ ಆಗಿದೆ ಅಂತೇಳಿ ಅಲ್ಲಿಗೆ ಸ್ಟಾಪ್ ಮಾಡಿಬಿಡ್ತಾರೆ. ಈಗ ನಿನ್ನೆ ನಾನು ಬೆಂಗಳೂರು ಕ್ಲಿನಿಕಲ್ಲಿ ಮಧ್ಯಾಹ್ನ ನಂತರ ನಾನು ಕ್ಲಿನಿಕಲ್ಲಿ ಇರುವಾಗ ಕ್ಲೋಸಿಂಗ್ ಟೈಮಲ್ಲಿ ಒಬ್ರು ಬಂದರು. ಬಂದ್ಬಿಟ್ಟು ಹೇಳಿದ್ರು ನನಗೆ ಮೆಡಿಸಿನ್ ಬೇಕಂತೇಳಿ, ಕ್ಲೋಸ್ ಆಗಿದೆ ನಾಳೆ ಬನ್ನಿ. ಇಲ್ಲ ಸರ್ ನನಗೆ ವರ್ಕ್ ಇದೆ, ಬರೋಕ್ಕಾಗಲ್ಲ ಅಂತೇಳಿ. ಮತ್ತು ಅವರದ್ದು ನಾವು ರೆಕಾರ್ಡ್ ಬ್ಯಾಕ್ ರೆಕಾರ್ಡ್ ನಾವು ತೆಗೆದು ನೋಡುವಾಗ ಅವರು 2024ರಲ್ಲಿ ಬಂದಿದ್ದಾರೆ. 24ರಲ್ಲಿ ಬಂದು 10 ದಿವಸದ ಮೆಡಿಸಿನ್ ತಗೊಂಡಿದ್ದಾರೆ. ಆ 10 ದಿವಸದಲ್ಲಿ ಅವರಿಗೆ ಕಂಪ್ಲೀಟ್ ಗುಣ ಆಗಿದೆ. ಅವರು ಮತ್ತೆ ಬರಲಿಲ್ಲ. ಮತ್ತೆ ಅವರು ಪುನಃ 2025ರಲ್ಲಿ ಬಂದಿದ್ದಾರೆ, ಫೆಬ್ರವರಿಯಲ್ಲಿ ಬಂದಿದ್ದಾರೆ, 10 ಡೇಸ್ ಮೆಡಿಸಿನ್ ತಗೊಂಡಿದ್ದಾರೆ. ನಿನ್ನೆ ನಾನು ಹೇಳಿದೆ ನಿಮಗೆ, ಇವತ್ತು ಈಗ ಬಂದದಕ್ಕೆ ನಾವು ಮೆಡಿಸಿನ್ ಕೊಡ್ತೀವಿ, ಮೆಡಿಸಿನ್ ಕೊಡಲ್ಲ ಅಂತ ಹೇಳಿಲ್ಲ, ನಮ್ಮ ಕೆಲಸವೇ ಮೆಡಿಸಿನ್ ಕೊಡುವಂಥದ್ದು. ಆದರೆ ನೀವು ಪೂರ್ತಿ ಕೋರ್ಸ್ ಮಾಡೋದಾದ್ರೆ ಮುಂದುವರಿಸಿ, ಇಲ್ಲದ್ರೆ ನೀವು ಈ ಅರ್ಧ ಬಿಟ್ಟು ಬಿಟ್ಟು ಮಾಡಿ ಏನು ಪ್ರಯೋಜನ ಇಲ್ಲ. ಅಲ್ಲ ಸರ್ ನನಗೆ ತುಂಬ ಚೇಂಜಸ್ ಆಗಿದೆ, ಮತ್ತೆ ಯಾಕೆ ಬಂದಿದ್ದೀರಾ ಅಂತೇಳಿ, ಈಗ ನಿನ್ನೆಯಿಂದ ಸ್ವಲ್ಪ ನಾನ್ ವೆಜ್ ತಿಂದೆ, ಸ್ವಲ್ಪ ಉರಿಯಾಗಿದೆ ಅಂತೇಳಿ ಬರ್ತಾ ಇದ್ದಾರೆ. ಈ ಥರದ್ದು ಇಲ್ಲಿದು ವಾತಾವರಣ ಇದೆ. ನಮ್ಮ ಪುತ್ತೂರು ಹೀಗೆ ಬರುವಂಥ ಪೇಷಂಟು ಅವರು 3 ತಿಂಗಳು ಕೋರ್ಸ್ ಕಂಪ್ಲೀಟ್ ಮಾಡ್ತಾರೆ. ಯಾವುದೇ ಒಂದು ಪೇಷಂಟು ಅರ್ಧದಲ್ಲಿ ಸ್ಟಾಪ್ ಮಾಡಲ್ಲ, 3 ತಿಂಗಳು ಮಾಡ್ತಾರೆ. ಆದರೆ ಬೆಂಗಳೂರು ಸರೌಂಡಿಂಗು, ಹುಬ್ಳಿ ಈ ಕಡೆ ಎಲ್ಲ ಅವರಿಗೆ ಸ್ವಲ್ಪ ಕಡಿಮೆ ಆದರೆ ಮತ್ತೆ ಬೇಡ ಅಂತೇಳಿ ಆಗತ್ತೆ. ಅಂಥವರಿಗೆ ಏನು ಹೇಳ್ತೀನಿ ಅಂದರೆ, ಕೋರ್ಸ್ ಪೂರ್ತಿ ಮಾಡಿ, ಅದನ್ನು ಬೇರು ಸಮೇತ ಕಿತ್ತು ಹೋಗುವಾಗೆ ನಮ್ಮ ಔಷಧಿ ಕೆಲಸ ಮಾಡುತ್ತೆ. ನೀವು ಮುಂದೆ ನಿಮಗೆ ಇರುವಷ್ಟು ಕಾಲ ಇದರಿಂದ ನೆಮ್ಮದಿಯಲ್ಲಿ ಇರಬಹುದು ಅಂತೇಳಿ ಹೇಳ್ತಾ ಇದ್ದೀನಿ.
ಖಂಡಿತ ಸರ್. ಸೊ ಎಲ್ಲೋ ಒಂದು ಕಡೆ ಆ ಕೋರ್ಸ್ ಅನ್ನುವಂಥದ್ದು ಏನಿರುತ್ತೆ, 3 ತಿಂಗಳು ನೀವು ಮಾಡಬೇಕು ಅಂತಂದ್ರೆ ಚಿಕಿತ್ಸೆಗಳನ್ನ 3 ತಿಂಗಳ ಕಾಲ ನೀವು ಪಡ್ಕೊಳ್ಳೋದ್ರಿಂದ ನಿಮ್ಗೆ ಕಂಪ್ಲೀಟ್ ಆಗಿ ಕ್ಯೂರ್ ಅನ್ನುವಂಥದ್ದು ಆಗತ್ತೆ. ಎಲ್ಲೋ ಒಂದ್ ಕಡೆ ಬಂದಾಗಷ್ಟೇ ಚಿಕಿತ್ಸೆಗಳನ್ನ ಪಡ್ಕೊಳ್ಳುವಂಥದ್ದು, ಮತ್ತೆ ಸುಮ್ಮನಾಗುವಂಥದ್ದು, ಆ ರೀತಿ ಮಾಡಕ್ ಹೋಗ್ಬೇಡಿ ಅನ್ನೋದ್ರ ಬಗ್ಗೆ ನಮ್ಗೆ ಸರ್ ತಿಳಿಸ್ತಾ ಇದ್ರು. ಮತ್ತೊಬ್ರು ಕಾಲರ್ ಇದ್ದಾರೆ, ಅವರ ಪ್ರಶ್ನೆ ಏನು ಅಂತ ಕೇಳೋಣ. ಹಲೋ, ನಮಸ್ತೆ, ತಮ್ಮ ಹೆಸರು, ಯಾವರಿಂದ ಕರೆ ಮಾಡ್ತಿದ್ದೀರಾ?
ಹಲೋ, ನಮಸ್ತೆ ಮೇಡಮ್. ಭೀಮಾ ನಾಯ್ಕ ಮೇಡಮ್, ಗೌರಿಬಿದನೂರು ಮೇಡಮ್.
ಮಾತಾಡಿ ಸರ್ ಇದ್ದಾರೆ, ಪ್ರಶ್ನೆ ಕೇಳಿ.
ಹೇಳಿ ಸರ್. ನಮಸ್ತೆ.
ನಮಸ್ತೆ ಸರ್. ಅದೇ ಒಂದು ಸ್ವಲ್ಪ ಈ ಉರಿ ಉರಿ ಎಲ್ಲ ಆಗುತ್ತೆ ಮೋಷನ್ ಹೋಗ್ಬೇಕಾದ್ರೆ, ಬ್ಲಡ್ ಎಲ್ಲ ಬರುತ್ತಾ ಇರುತ್ತೆ ಸರ್.
ಹಾ ಸರಿ ಸರಿ, ಎಷ್ಟು ಟೈಮ್ ಆಗಿದೆ ಸರ್ ಸ್ಟಾರ್ಟ್ ಆಗಿ?
ಒಂದು 15 ಡೇಸಿಂದ ಆಗ್ತಾ ಇದೆ.
50 ಡೇಸ್. ಡಾಕ್ಟ್ರಿಗೆ ತೋರಿಸಿದ್ದೀರಾ ನೀವು?
ಇಲ್ಲ ಸರ್, ತೋರಿಸಿಲ್ಲ. ಹಂಗೆ ಏನಾದರೂ ಕೂಲ್ ಐಟಮ್ ತಿಂದಾಗ ಒಂದು ಸ್ವಲ್ಪ ಸರಿ ಹೋಗುತ್ತೆ ಸರ್. ಮತ್ತೆ ಏನಾದರೂ ಮಸಾಲ ನಾನ್ ವೆಜ್ ತಿಂದಾಗ ಮತ್ತೆ ಆಗುತ್ತೆ.
ಸರಿ ಸರ್, ನೀವು ನಮ್ಮ ಬೆಂಗಳೂರಲ್ಲಿ ಇರುವಂತಹ ರಾಜಾಜಿನಗರದಲ್ಲಿ ಕ್ಲಿನಿಕ್ ಇದೆ, ನೀವು ಅಲ್ಲಿಗೆ ವಿಸಿಟ್ ಮಾಡಿ.
Okay sir.
ಅಲ್ಲಿ ಡಾಕ್ಟರ್ ಇದ್ದಾರೆ, ಆಯುರ್ವೇದಿಕ್ MD ಡಾಕ್ಟ್ರೇ ಇದ್ದಾರೆ. ಅವರು ನಿಮ್ಮನ್ನು ನೋಡಿಬಿಟ್ಟು ನಿಮಗೆ ಯಾವ ರೀತಿ ಇದು ಮೆಡಿಸಿನ್ ಬೇಕೋ ಅದು ಕೊಡ್ತಾರೆ ಸರ್. ಖಂಡಿತವಾಗಿ ಒಂದು 15 ಡೇಸ್ 20 ಡೇಸ್ ಆದ ನಂತರ ನೀವು ನಮಗೆ ಕಾಲ್ ಮಾಡಿ ನಿಮ್ಮ ವಿಚಾರ ಏನಂತೇಳಿ ನಮಗೆ ತಿಳಿಸಿ ಸರ್.
ಓಕೆ, ಧನ್ಯವಾದಗಳು ಕಾಲ್ ಮಾಡಿದ್ದಕ್ಕೆ. ಸೊ ಎಲ್ಲೋ ಒಂದು ಕಡೆ ಇವರು ಕೂಡ ಹೇಳ್ದಂಗೆ ಸ್ಪೈಸಿ ತಿಂದಾಗ್ಲೇ ಅದು ಮತ್ತೆ ಅವ್ರಿಗೆ ಟ್ರಿಗರ್ ಆಗುತ್ತೆ ಅಂತ ಹೇಳ್ಬೋದು. ಏನ್ ಹೇಳ್ತೀರಾ, ಯಾವ ತರ ಪೇಷಂಟ್ಸ್ ನೋಡ್ತೀರಾ?
ಅದೇ ಅಂದರೆ ಕೆಲವರಿಗೆ ಒಳಗಡೆ ಇರುತ್ತೆ, ಇಂಟರ್ನಲ್ ಆಗಿ ಇರುವಂಥ ಸಮಸ್ಯೆ. ಈಗ ಅವರು ತಿನ್ನುವಂಥ ಆಹಾರ ಪದ್ಧತಿಯಲ್ಲಿ ಅವರು ಸ್ಪೈಸಿ ತಿಂತಾರೆ, ನಾನ್ ವೆಜ್ ತಿಂತಾರೆ, ಈ ಥರ ತಿಂದಾಗ ಅವರಿಗೆ ಸಮಸ್ಯೆ ಆಗತ್ತೆ. ಕೆಲವರಿಗೆ ಹೊರಗಡೆ ಏನಿರಲ್ಲ. ಈಗ ಒಳಗಡೆ ಇದ್ದವರಿಗೆ ಈ ಥರ ಸಮಸ್ಯೆ ಆದ ತಕ್ಷಣ ಅದಕ್ಕೆ ಬೇಕಾದ ಪರಿಹಾರ ಅವರು ಮಾಡಿಕೊಳ್ಬೇಕು. ಮುಂದಿನ ದಿನದಲ್ಲಿ ಅವರಿಗೆ ಸಮಸ್ಯೆ ಬರದ ಹಾಗೆ ನಾವು ಏನು ಹೇಳ್ತೀವಿ, ನಮ್ಮಲ್ಲಿಗೆ ಬಂದಾಗ ನಾವು ಸುಮ್ಮನೆ ಅವರಿಗೆ ಔಷಧಿ ಕೊಟ್ಟು ನೀವು ಹೋಗಿ ಅಂತೇಳಿ ಹೇಳಲ್ಲ. ಪ್ರತಿ ಒಂದು ಪೇಷಂಟ್ ಇದ್ದು ಕರೆಕ್ಟಾಗಿ ಅವರಿಗೆ ಫೋನ್ ಮಾಡಿಬಿಟ್ಟು ಹೆಂಗಿದೆ, ಯಾವ ರೀತಿಯಲ್ಲಿ ಇದೆ ಅಂತೇಳಿ ನಾವು ವಿಚಾರಿಸ್ತೀವಿ. ಅವರು ಕರೆಕ್ಟ್ ಬಂದರೆ ಅವರನ್ನು ಕಂಪ್ಲೀಟ್ ಗುಣ ವಾಸಿ ಆಗುವಂಥ ಔಷಧಿ ಕೊಟ್ಟು ಗುಣ ಮಾಡ್ತಾ ಇದ್ದೀವಿ ಮೇಡಮ್.
ಖಂಡಿತ. ಮೂಲವ್ಯಾಧಿ ಸಮಸ್ಯೆ ಸಾಕಷ್ಟು ವರ್ಷಗಳಿಂದ ಸಫರ್ ಆಗ್ತಿದ್ದೀರಾ, ಎಲ್ಲ ರೀತಿ ಚಿಕಿತ್ಸೆಗಳ ಪ್ರಯತ್ನ ಪಟ್ಟಾಗಿದೆ, ಆದ್ರೂ ಕೂಡ ಪರಿಹಾರ ಸಿಗ್ತಿಲ್ಲ ಅಂತಂದ್ರೆ ಖಂಡಿತವಾಗ್ಲೂ ಚಿಂತೆ ಮಾಡಬೇಡಿ. ಸಾಲ್ಮರ್ ಆಯುರ್ವೇದನಲ್ಲಿ ನಿಮಗೆ ಸಾಲ್ಮರ್ ಪೈಲೋಕೇರ್ ಚಿಕಿತ್ಸೆಗಳನ್ನ ನೀವು ಪಡ್ಕೊಳ್ಬಹುದು. ಕರ್ನಾಟಕದಲ್ಲೇ ನಂಬರ್ 1 ಚಿಕಿತ್ಸೆ ಈ ಒಂದು ಮೂಲವ್ಯಾಧಿ ಸಮಸ್ಯೆಗೆ ಶಾಶ್ವತವಾಗಿರುವಂತಹ ಪರಿಹಾರಗಳನ್ನ ನೀಡ್ತಾ ಇದೆ. ಸಾಕಷ್ಟು ಜನ ಚಿಕಿತ್ಸೆಗಳನ್ನ ಪಡ್ಕೊಂಡು ಗುಣಮುಖರಾಗಿದ್ದಾರೆ. ಇನ್ನು ಬೆಂಗಳೂರಿನ ರಾಜಾಜಿನಗರ್ನಲ್ಲಿದ್ದಾರೆ, ಪುತ್ತೂರಿನಲ್ಲಿ ನಿಮಗೆ ಚಿಕಿತ್ಸೆಗಳನ್ನ ಪಡ್ಕೊಳ್ಳೋದಕ್ಕೆ ಅವಕಾಶ ಇರುತ್ತೆ. ಅದಷ್ಟೇ ಅಲ್ಲದೆ ಹುಬ್ಬಳ್ಳಿ ಹಾಗೆ ಮೈಸೂರಿನಲ್ಲಿ ಕೂಡ ನಿಮಗೆ ಶಾಖೆಗಳಿದೆ ಸಾಲ್ಮರ್ ಆಯುರ್ವೇದದ್ದು. ನೇರವಾಗಿ ಹೋಗ್ಬೋದು, ನುರಿತ ವೈದ್ಯರ ತಂಡನೇ ಇದೆ. ನಿಮ್ಮ ಮೂಲವ್ಯಾಧಿ ಸಮಸ್ಯೆಗೆ ಚಿಕಿತ್ಸೆಗಳನ್ನ ನೀವು ಪಡ್ಕೊಳ್ಬಹುದು. ಸರ್, ಕಳೆದ ಎಷ್ಟು ವರ್ಷಗಳಿಂದ ನೀವು ಚಿಕಿತ್ಸೆಗಳನ್ನ ನೀಡ್ತಾ ಬಂದಿದ್ದೀರಾ? ಮೊದಲು ಪ್ರಾರಂಭ ಮಾಡಿದ್ದು ಎಲ್ಲಿ ಸರ್ ಚಿಕಿತ್ಸೆಗಳನ್ನ ನೀವು?
ಕಳೆದ 28 ವರ್ಷದಿಂದ ಈ ಮೂಲವ್ಯಾಧಿಗೆ ಔಷಧಿಯನ್ನು ನೀಡ್ತಾ ಬರ್ತಾ ಇದ್ದೀನಿ. ನಮ್ಮ ಹಿರಿಯರಿಂದ ಬಂದಂಥ ಈ ಔಷಧಿ ಆದರೂ ಅದಕ್ಕೆ ಬೇಕಾದದ್ದು ಸರ್ಕಾರದಿಂದ ಲೈಸೆನ್ಸನ್ನು ತಗೊಂಡು, ಆಯುಷ್ ವಿಭಾಗದ ಲೈಸೆನ್ಸ್ ತಗೊಂಡು, ಅಲ್ಲಿಂದ GMP ಪಡೆದು ನಾವು ಈ ಔಷಧಿ ತಯಾರಿಸಿ ಯಾವುದೇ ಡಾಕ್ಟ್ರು ಅಥವಾ ಯಾವುದೇ ಮೆಡಿಕಲ್ ಶಾಪಿಗೆ ನಾವು ಸರಬರಾಜು ಮಾಡದೆ ನಮ್ಮಲ್ಲಿ ಬರುವಂಥ ರೋಗಿಗಳಿಗೆ ನಾವು ಕೊಟ್ಟು ಅದನ್ನು ಇದು ಮಾಡಿದ್ವಿ. ಹೆಚ್ಚು ಕಡಿಮೆ ಈಗ ಒಂದು 28 ವರ್ಷದಲ್ಲಿ ಒಂದು 2-2.5 ಲಕ್ಷ ಪೇಷಂಟ್ ತನಕ ವಾಸಿಯಾಗಿದ್ದಾರೆ. ಈಗ ಪ್ರೆಸೆಂಟು ನಾವು ಬೆಂಗಳೂರಲ್ಲಿ ಕಳೆದ 9 ತಿಂಗಳಿಂದ, 9-10 ತಿಂಗಳಾಯಿತು ನಾವು ಬೆಂಗಳೂರು ಓಪನ್ ಮಾಡಿ, 2,500ದಿಂದ 3,000 ಪೇಷಂಟ್ ತನಕ ನಮಗೆ ಈಗ ನಮ್ಮ ಟ್ರೀಟ್ಮೆಂಟಲ್ಲಿ ವಾಸಿಯಾಗಿದ್ದಾರೆ. ಅವರ ಪ್ರತಿಯೊಂದು ಫಸ್ಟ್ 10 ದಿವಸ, 20 ದಿವಸ, 30 ದಿವಸ ಅದೇ ಥರದ ಅವರದ್ದು ಯಾವ ರೀತಿಯಲ್ಲಿ ಕ್ಲಿನಿಕಲ್ ಸ್ಟಡಿ ರಿಪೋರ್ಟನ್ನು ನಾವು ಮೇಂಟೈನ್ ಮಾಡಿದ್ದೀವಿ, ಆ ಥರ ನಾವು ಮಾಡಿಬಿಟ್ಟು ಬಂದಂಥ ರೋಗಿಗಳನ್ನು ಸಂಪೂರ್ಣ ವಾಸಿ ಮಾಡುವಂಥ ಕೆಲಸವನ್ನು ಮಾಡ್ತಾ ಬರ್ತಾ ಇದ್ದೀವಿ. ಅದೇ ಥರ ಈಗ ಹುಬ್ಳಿಯಲ್ಲಿ ಸ್ಟಾರ್ಟ್ ಆಗಿದೆ. ಹುಬ್ಳಿಯಲ್ಲಿ ಜಾಸ್ತಿ ನಾವು ಅದರ ಹುಬ್ಳಿಯಲ್ಲಿ ಸ್ಟಾರ್ಟ್ ಆದ ನಂತರ ನಾವು ಯಾವುದೇ ಥರದ್ದು ಪ್ರಚಾರ ಆಗಲಿ ಅಲ್ಲಿ ಕ್ಯಾಂಪ್ ಆಗಲಿ ನಾವು ಮಾಡಲಿಲ್ಲ. ಆದರೂ ಹುಬ್ಳಿಯಲ್ಲಿ ಪೇಷಂಟ್ ಬಂದು ವಾಸಿ ಗುಣ ಆಗ್ತಾ ಇದ್ದಾರೆ. ಈಗ ಇನ್ನೂ ಹಲವಾರು ಜಿಲ್ಲೆಗಳಿದೆ. ಇನ್ನು ಒಂದು ವರ್ಷದಲ್ಲಿ ನಮ್ಮ ಈ ಸಾಲ್ಮರ ಆಯುರ್ವೇದ ಕ್ಲಿನಿಕ್ಕು ಪ್ರತಿಯೊಂದು ಜಿಲ್ಲೆಗೆ ವಿಸ್ತರಣೆಯನ್ನು ಮಾಡಿ ಅಲ್ಲಿ ಇರುವಂಥ ರೋಗಿಗಳನ್ನು ಆದಷ್ಟು ಬೇಗ ವಾಸಿ ಮಾಡುವಂಥ ಕೆಲಸ ಕಾರ್ಯಗಳನ್ನು ನಾವು ಇಟ್ಕೊಂಡಿದ್ದೀವಿ. ನಿಮ್ಮ ಸಹಕಾರ ಸಮೇತ ನಾವು ಬಯಸ್ತಾ ಇದ್ದೀವಿ.
ಈ ಒಂದು ಚಿಕಿತ್ಸೆಗಳ ಬಗ್ಗೆ ಮಾತಾಡೋದಾದ್ರೆ ತುಂಬಾ ಜನ ಈ ಸರ್ಜರಿ ಕೂಡ ಮಾಡಿಸ್ಕೊಂಡಿರ್ತಾರೆ ಅಂತ ಹೇಳ್ಬೋದು. ಜೊತೆಗೆ ಎಲ್ಲಾ ತರ ಟ್ರೀಟ್ಮೆಂಟ್ಸ್ ತಗೊಂಡ್ಬಿಟ್ಟಿರ್ತಾರೆ. ಸರ್ಜರಿ ಆದ್ಮೇಲೂ ಕೂಡ ಮತ್ತೆ ಬರುವಂತ ಚಾನ್ಸಸ್ ಇರುತ್ತೆ. ಸೊ ಅಂತ ಪೇಷಂಟ್ಸ್ಗೂ ಕೂಡ ತಮ್ಮಲ್ಲಿ ಚಿಕಿತ್ಸೆಗಳನ್ನ ಕೊಡ್ಬೋದಾ? ಎಷ್ಟು ಕಾಲಾವಧಿ ಕೊಡ್ಬೇಕಾಗತ್ತೆ ಅಂತವರಿಗೆ?
ಸರ್ಜರಿ ಆದ ನಂತರವೇ ಜಾಸ್ತಿಯಾಗಿ ಪೇಷಂಟ್ ಬರ್ತಾ ಇದ್ದಾರೆ. ಯಾಕೆ ಬರ್ತಾ ಇದ್ದಾರೆ ಅಂದರೆ ಅಲ್ಲಿ ಅವರಿಗೆ ವಾಸಿ ಆಗಲಿಲ್ಲ, ಪುನಃ ಸ್ಟಾರ್ಟ್ ಆಗಿದೆ ಅಂತೇಳಿ. ಈಗ ನಾನು ಪುತ್ತೂರಲ್ಲಿ ಇರುವಾಗ ಒಂದು ಪೇಷಂಟು ಬಂದುಬಿಟ್ಟು ನೋವಲ್ಲಿ ತಡೀಲಿಕ್ಕೆ ಸಾಧ್ಯ ಇರಲಿಲ್ಲ. ದುರ್ಮಾಂಸ ಹೊರಗೆ ಬಂದಿತ್ತು, ಇಷ್ಟು ದೊಡ್ಡದಾಗಿ ಚೆಂಡು ಥರ ಹೊರಗೆ ಇತ್ತು. ಅವರಿಗೆ ನಮ್ಮ ಔಷಧಿಯಲ್ಲಿ ಪೇನ್ ಕಂಪ್ಲೀಟ್ ಕಂಟ್ರೋಲಿಗೆ ಬಂದಿದೆ. ಆದರೆ ಹೊರಗೆ ಬಂದದ್ದು ಅದು ಒಳಗೆ ಹಾಕುವಂಥ ಚಾನ್ಸಸ್ ಇರಲಿಲ್ಲ. ಅದನ್ನು ಸರ್ಜರಿ ಮಾಡಿಯೇ ಒಳಗಡೆ ಕೂತ್ಕೊಳಿಸ್ಬೇಕು. ಅವರಿಗೆ ನಾವು ಏನು ಹೇಳಿದ್ದೀವಿ, ನೀವು ಹೋಗ್ಬಿಟ್ಟು ಅದನ್ನು ಸರ್ಜರಿ ಮಾಡಿ ಒಳಗೆ ಮಾಡಿ ಅದರ ನಂತರ ನೀವು ಬನ್ನಿ, ಮುಂದೆ ಬರದಾಗೆ ನಾವು ಔಷಧಿ ಕೊಡಬೇಕಂತೇಳಿ ಆ ಥರ ಸಮೇತ ನಾವು ಅವರಿಗೆ ಗೈಡ್ ಮಾಡಿ ಕಳಿಸಿದ್ದೀವಿ. ಆದರೆ ಪೇನು ಬಂದ ತಕ್ಷಣವೇ ಕಡಿಮೆ ಆಗುತ್ತೆ ನಮ್ಮ ಔಷಧಿಯಲ್ಲಿ.
ಖಂಡಿತವಾಗ್ಲೂ.